Welcome to plantation info. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಎಕರೆಗೆ ಬೇಕಾದ ಗೊಬ್ಬರವನ್ನು ಪ್ರತಿಯೊಂದು ಗಿಡಕ್ಕೆ ಎಷ್ಟು ಹಾಕಬೇಕು ಅನ್ನುವ ಲೆಕ್ಕ ಹೇಗೆ ಮಾಡುವುದಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಉದಾಹರಣೆಗೆ ನೂರು ಕೆ ಜಿ ಗೊಬ್ಬರ ಒಂದು ಎಕರೆಗೆ ಬೇಕಾದರೆ ಒಂದು ಗಿಡಕ್ಕೆ ಎಷ್ಟು ಅನ್ನುವುದನ್ನು ಈ ವಿಡಿಯೋದಲ್ಲಿ ನಾವು ಲೆಕ್ಕ ಮಾಡಿ ನೋಡಬಹುದು. ಮೊದಲಿಗೆ ಒಂದು ಎಕರೆಯಲ್ಲಿ ಎಷ್ಟು ಗಿಡಗಳಿದೆ ಅಂತ ಲೆಕ್ಕ ಹಾಕಬೇಕು. ಅದಕ್ಕೆ ಈ ರೀತಿಯ ಸುಲಭವಾದ ಫಾರ್ಮುಲವನ್ನು ನೀವು ಬಳಸಬಹುದು. ಒಂದು ಎಕರೆ ಅಂದರೆ ನಲವತ್ತ್ಮೂರು ಸಾವಿರದ ಐನೂರ ಅರವತ್ತು ಸ್ಕ್ವೇರ್ ಫೀಟ್ಗಳಾಗಿರುತ್ತದೆ. ಉದಾಹರಣೆಗೆ ಎಂಟು ಅಡಿಗಳ ಅಂತರದಲ್ಲಿ ನೀವು ಗಿಡಗಳನ್ನು ಹಾಕಿದರೆ ನಲವತ್ತ್ಮೂರು ಸಾವಿರದ ಐನೂರ ಅರವತ್ತು ಭಾಗಿಸು ಎಂಟು ಮತ್ತು ಇನ್ನೊಮ್ಮೆ ಭಾಗಿಸಿ ಎಂಟರಿಂದ ಭಾಗಿಸಿದಾಗ ಗಿಡಗಳ ಲೆಕ್ಕ ಸಿಗುತ್ತದೆ. ಅಂದರೆ ಒಂದು ಎಕರೆಗೆ ಆರುನೂರ ಎಂಬತ್ತು ಗಿಡಗಳು ಬರುತ್ತದೆ. ನಾವು ನೂರು ಕೆ ಜಿ ಗೊಬ್ಬರ ಹಾಕುವುದಾದರೆ ನೂರು ಇಂಟು ಸಾವಿರ ಅಂದರೆ ಅದನ್ನು ಗ್ರಾಮಿಗೆ ಕನ್ವರ್ಟ್ ಮಾಡಬೇಕು. ಗ್ರಾಮಿಗೆ ಕನ್ವರ್ಟ್ ಮಾಡಿದ ನಂತರ ಅದನ್ನು ಒಟ್ಟು ಗಿಡಗಳಿಂದ ಭಾಗಿಸಬೇಕು. ಅಂದರೆ ಒಂದು ಎಕರೆಗೆ ಎಷ್ಟು ಗಿಡಗಳಿದೆ ಅಷ್ಟು ಗಿಡಗಳಿಂದ ಭಾಗಿಸಬೇಕು. ನಾವು ಏಯ್ಟ್ ಬೈ ಏಯ್ಟ್ ಆಗಿದ್ದರೆ ಆರುನೂರ ಎಂಬತ್ತು ಗಿಡಗಳಾಗಿರುತ್ತದೆ. ಅಂದರೆ ಸರಿಸುಮಾರು ಒಂದು ಗಿಡಕ್ಕೆ ನೂರ ನಲವತ್ತೇಳು ಗ್ರಾಮುಗಳು ಬರುತ್ತವೆ. ತುಂಬ ಸರಳವಾಗಿ ಹೇಳುವುದಾದರೆ ಮೊದಲು ಗೊಬ್ಬರವನ್ನು ಗ್ರಾಮ್ಸಿಗೆ ಕನ್ವರ್ಟ್ ಮಾಡಬೇಕು. ಅಂದರೆ ನೂರು ಕೆ ಜಿ ಇದ್ದರೆ ಅದನ್ನು ಇಂಟು ತೌಸಂಡ್ ಮಾಡಬೇಕು. ಹಾಗೆ ಒಂದು ಎಕರೆಯಲ್ಲಿ ಎಷ್ಟು ಗಿಡಗಳಿದೆ ಅಂತ ಕೌಂಟ್ ಮಾಡಿ ಆ ಗಿಡಗಳಿಂದ ಭಾಗಿಸಬೇಕು. ಆಗ ಒಂದು ಗಿಡಕ್ಕೆ ಎಷ್ಟು ಗೊಬ್ಬರ ಬೇಕಾಗುತ್ತದೆ ಅನ್ನೋದು ಸಿಗುತ್ತದೆ. ಒಂದು ಎಕರೆಯ ಗಿಡಗಳನ್ನು ಕೌಂಟ್ ಮಾಡಲು ನಲವತ್ತ್ಮೂರು ಸಾವಿರದ ಐನೂರ ಅರವತ್ತು ಭಾಗಿಸು ಅಂತರ, ಅಂದರೆ ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ಇದೆ ಆ ಸ್ಪೇಸಿಂಗಿಂದ ಭಾಗಿಸಿದರೆ ಗಿಡಗಳ ಲೆಕ್ಕ ಕೂಡ ಸಿಗುತ್ತದೆ.